ಗಿಡಕ್ಕೂ ಕೊಡ್ತಾ ಇದ್ದೀರಾ ಸರ್?
ಹಾಂ, ಅದಕ್ಕೆ ಕೊಡ್ತಾಯಿದ್ದೀನಿ.
ಹೆಂಗೆ?
ಎಷ್ಟು ತೆಂಗಿನ ಗಿಡ ಐತೆ ಸರ್ ಇದು?
ಎಪ್ಪತ್ತು.
ಎಪ್ಪತ್ತು ತೆಂಗಿನ ಗಿಡ. ಒಂದು ಎಕರೆ ಪ್ರದೇಶನ, ಒಂದೂವರೆ ಎಕರೆನ?
ಇಲ್ಲ, ಒಂದು ಎಕರೆ.
ಒಂದು ಎಕರೆ.
ಒಂದು ಎಕರೆ.
ತೆಂಗಿನ ಗಿಡ ಈಗ ಎಷ್ಟು ವರ್ಷದ ತೆಂಗಿನ ಗಿಡ?
ಹಾಂ, ಎರಡು
ನಾವು ಎರಡು ವರ್ಷ ಆಯ್ತು ಅಷ್ಟೇ.
ಎರಡು ವರ್ಷ.
ವರ್ಷ
ಎರಡು ವರ್ಷ.
ಹಾಂ,
ಸರ್. ತೆಂಗಿನ ಗಿಡ ಇವಾಗ ಹಿಂದೆ ಹೆಂಗಿತ್ತು ಒಂದು ಅಂದಾಜು, ನಮ್ಮ ಪ್ರಾಡಕ್ಟ್ ಬಳಸೋದಕ್ಕಿಂತ ಹಿಂದೆ?
ಹಿಂದೆ ಅಷ್ಟು ಹುಳ ಜಾಸ್ತಿ ಹೊಡೆದೈತೆ, ಹುಳ ಜಾಸ್ತಿ ಹೊಡಿತಿತ್ತು.
ಹಾಂ ಹಾಂ
ಆ ಗರಿಗಳೆಲ್ಲ ಕಪ್ಪಾಯ್ತೈತೆ, ಯಾವುದು ಕಪ್ಪಾಗಿಲ್ಲ. ಇದು ಗಿಡ ಗ್ರೀನ್ ಆಗೈತೆ.
ಎಲ್ಲ ಗ್ರೀನ್ ಆಗೈತೆ.
ಅದರಲ್ಲಿ ಅದು ಅಲ್ಲಿ ಕಾಣಿಸ್ತದೆ ನೋಡಿ, ವೈಟ್ ಕಲರು ಆ ಥರ ಇತ್ತು. ಇಲ್ಲಿ ಇಲ್ಲಿ ಈ ಸಸಿ
ಹ್ಞೂ ಹ್ಞೂ ಇಲ್ಲಿ ಇಲ್ಲಿ
ಹ್ಞೂ
ಆ ಥರ ಇತ್ತು. ಫುಲ್ ಗರಿಗಳೆಲ್ಲ ಅದೇ ಥರ ಇದ್ದಿದ್ದು,
ಈ ಥರ ಇತ್ತು.
ಹ್ಞೂ ಎಲ್ಲ ಕೆಂದ್ ಕೆಂದಗಾಗಿ.
ಕೆಂಚು ಕೆಂಚಗಾಗಿ.
ಹ್ಞೂ
ಈ ಗ್ರೀನ್ ಗೋಲ್ಡು ಗೋಲ್ಡನ್ ಸಾಯಿಲ್ ಬಳಸಿದ ಮೇಲೆ ಸ್ವಲ್ಪ ಅರೆಕಪ್ಪ ಬುಡು ಕೊಟ್ಟಿದೆ.
ಅರೇಕಪ್ಪ ಅವ್ರು ಬುಡ್ ಬುಡಕ್ಕೆ ಕೊಟ್ಟಿದ್ರಾ? ಹಾಂ
ಹುಡುಕು ಕೊಟ್ಟೈತೆ, ಫರ್ಟಿಲೈಸರ್ ಕೊಟ್ಟೈತೆ, ಪ್ಲಸ್ ಸ್ಪ್ರೇ ಕೂಡ ಮಾಡೈತೆ.
ಹ್ಞೂ,
ಇನ್ನೊಂದು ಸ್ಪ್ರೇ ಮಾಡೋದು ಬೆನಿಫಿಟ್ ಏನಾಗಿದೆ ಅಂದರೆ ಹುಳಗಳು ಕಂಟ್ರೋಲ್ ಆಗಿದೆ, ಬೂದಿ ರೋಗ ಕಂಟ್ರೋಲ್ ಆಗೈತೆ, ಅವ್ರಿಗೆ ಗ್ರೋತ್ ಬಂದಿದೆ.
ಹುಳ ಹುಳ ಕಂಟ್ರೋಲ್ ಆಗೈತೆ.
ಈಗ ನೋಡಿ ಕೆಲವು ಕಡೆ ಎಲ್ಲ ತೆಂಗು ಭಾಳ ಹಾಳ.
ಬೂದಿ ರೋಗ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಚೆನ್ನಾಗಿ ಕಂಟ್ರೋಲ್ ಆಯಿತು.
ಹಾಂ
ಯಾವ ಥರ ಇಲ್ಲ, ಫುಲ್ ಬರೀ ಬೂ ಎಲ್ಲ ಸಸಿಗಳು ಬೂದಿ ಬೂದಿ ರೋಗನೇ ಕಾಣ್ತಿತ್ತು.
ಹ್ಞೂ.
ಆ ಸಸಿ ಆ ಎಲ್ಲ ಪ್ರತಿಯೊಂದು ಬೂದಿ ರೋಗನೇ ಜಾಸ್ತಿ ಕಾಣ್ತಿತ್ತು.
ಹೌದು.
ಯಾವಾಗ ಸ್ಪ್ರೇ ಮಾಡಿದಾಗ ಪ್ರತಿ ಇದಕ್ಕೂ ಆವಾಗ ಎಲ್ಲ ಹಸಿರು ಗರಿ ಬಂದ್ಬಿಡ್ತು.
ಈಗ ನೋಡಿ ಕೆಳಗಡೆ ಗರಿ ಎಷ್ಟು ಚಿಕ್ಕ ಚಿಕ್ಕದಾಗಿದೆ, ಮೇಲ್ಗಡೆ ಎಷ್ಟು ದೊಡ್ಡದಾಗಿ ಬರ್ತಾ ಇದೆ ಗರಿಗಳು.
ಹೌದು,
ಮತ್ತೆ ಎಷ್ಟು ಚೆನ್ನಾಗಿ ಚೆಂಡು ಕಟ್ದಂಗೆ ಕಾಣಿಸ್ತಾ ಇದೆ ಗಿಡ.
ಹಾಂ,
ಈಗ ಸುತ್ತುವರ್ಕೊಂಡು ದೊಡ್ಡದಾಗಿ ಬೆಳೀತಾ ಇದೆ. ಮತ್ತೆ ಈಗ ಬಿಸಿಲು ಬೇರೆ, ಟೆಂಪ್ರೇಚರ್ ನಲ್ವತ್ತು,
ಟೆಂಪ್ರೇಚರ್ ನಲವತ್ತು, ನಮ್ಮಲ್ಲಿ ನಲವತ್ತೊಂದಿತ್ತು ಮೊನ್ನೆ ದಿನ ಶನಿವಾರ.
ಶನಿವಾರ ನಲ್ವತ್ತೊಂದಿತ್ತು, ನಲವತ್ತೊಂದು ಡಿಗ್ರಿ ಟೆಂಪ್ರೇಚರಲ್ಲೂ ಎಷ್ಟು ಗ್ರೀನಿಶ್ ಆಗಿದೆ ತೆಂಗಿನ ತೋಟ.
ಹೌದು,
ಕೆಲವು ಕಡೆ ಎಲ್ಲ ಚಿಕ್ಕ ತೆಂಗಿನ ಗಿಡಗಳೆಲ್ಲ ಎಲೆ ಎಲ್ಲ ಒಣಗೋಗಿದಾವೆ.
ಅಲ್ಲೊಂದು ಅಲ್ಲೊಂದು ತೋಟ ಐತೆ ಇಷ್ಟಿಯೇ, ನಮಗಿಂತ ಮೊದಲೇ ಇಟ್ಟಿದ್ರು ಆರು ತಿಂಗಳು ಒಂದು ವರ್ಷ.
ಹಾಂ ಹಾಂ ಹಾಂ
ಇನ್ನು ಎಲ್ಲ ಗರಿಗಳೆಲ್ಲ ಹೋಗಿ ಇದು ಬೂದು ಬಂದ್ಬಿಟ್ಟಿದೆ.
ಬೂದ್ ಬಂದ್ಬಿಟ್ಟೈತೆ. ಅದೇ ನಿನ್ನ ಇಷ್ಟು ಬೆಳವಣಿಗೆ ಆಗಿಲ್ಲ.
ಹ್ಞೂ ಹ್ಞೂ
ಹಾಂ, ನಿಮ್ದು ಚೆನ್ನಾಗಿ ಬೆಳವಣಿಗೆ ಆಗಿದೆ ಸರ್.
ನಮಗೆ ಚೆನ್ನಾಗಿ ಬೆಳವಣಿಗೆ ಆಗೈತೆ.
ನೀವು ಈ ಗಿಡಗಳು ನಾಟಿ ಮಾಡಿದಾಗ ಎಷ್ಟು ಎತ್ತರ ಇತ್ತು?
ಹ್ಞೂ,
ಸುಮಾರು ಎಷ್ಟು ಎತ್ತರದ ಗಿಡ ನಾಟಿ ಮಾಡಿದ್ರಿ?
ಏ ಒಂದು ಮೂರು ಅಡಿ ಅಷ್ಟೇ.
ಅಲ್ಲೈತಲ್ಲ ಅಷ್ಟಿತ್ತ ಹೋಗಿರೋ ಗಿಡನ?
ಓ, ಆ ಸಸಿ ಐತಲ್ಲ, ಲಾಸ್ಟ್ ಐತಲ್ಲ ಆ ಸಸಿ.
ಹಾಂ, ಅವು ಹೋಗಿರೋ ಗಿಡಗಳ?
ಇಲ್ಲ, ಹೋಗಿರೋದಲ್ಲ, ಲಾಸ್ಟ್ ಒಂದು ಐತಲ್ಲ ಅಡಿ, ಆ ಸ ಆ ಸಸಿ ಅಷ್ಟೇ ಇದ್ದವು.
ಹಾಂ, ಅಷ್ಟಿದ್ದು.
ಹ್ಞೂ, ಅಷ್ಟೇ.
ಹಾಂ, ಇರೋಂಥ ಗಿಡಗಳು ಇವತ್ತು ಅದ್ಭುತವಾಗಿ ಬೆಳವಣಿಗೆ ಬಂದಿದೆ.
ಆ ಸಸಿಗಳು ಹೋಗಿರುವು. ಅವು ಹೋಗಿರುವು ಅಂತಂದರೆ ಹೋಗಿ ತಗೊಬಂದು ನೆಟ್ಟಿದ್ದು ನೆಟ್ಟಿರು, ಹೊಸ್ದಾಗಿ ನೆಟ್ಟಿರು ಅವೆಲ್ಲ.
ಹಾಂ, ಹೊಸ್ದಾಗಿ ತಂದು ನೆಟ್ಟಿರೋದು ಇವು.
ಒಳಗೆ ಆ ಗುಡಿ ಗಿಡ ಹೆಂಗೈತೆ ಅದು ಕೆಂದಳ್ಳಿ ಸಸಿ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿರುವೆಲ್ಲ ಕೆಂದಳ್ಳಿರು. ಈ ವೈ ಇದೊಂದು ವೈಟು, ಇದು ಕೆಂದಳ್ಳಿರೆ.
ಕೆಂದ. ಹಾಂ, ಕೆಂದೆಳ್ನೀರು.
ಜಾಸ್ತಿ ಕೆಂದಳ್ಳಿರೇ ಇರೋದು.
ಹ್ಞೂ
ವೈಟು ಬೇರೆ, ಅದು ವೈಟು, ವೈ ವೈಟ್ ಎಳ್ನೀರು.
ಹ್ಞೂ ನೀರಿನ ಅಭಾವ ಕೂಡ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ರಿ ನೀವು.
ಹೌದು.
ಇವಾಗ ನೀರು ಟಿ ಸಿ ಸುಟ್ಟೋಗಿತ್ತು, ನೀರಿನ ಅಭಾವ ಅಂತ.
ಟೀ
ಆದ್ರೂ ಕೂಡ ನೀರು ಕಡಿಮೆ ಆದ್ರೂ ಭಯಪಟ್ಟು
ಅಲ್ಲ, ಇವಾಗ ಬ ಇದು ಮಾಡಿಬಿಡ್ತೀನಿ, ಹನಿ ನೀರಾವರಿ ಮಾಡಿಬಿಡ್ತೀನಿ, ಡ್ರಿಪ್ ಮಾಡಿಬಿಡ್ತೀನಿ.
ಹಾ, ಡ್ರಿಪ್ ಮಾಡ್ತೀರಿ.
ನೆಕ್ಸ್ಟ್ ಟೈಮ್ಗೆ ಟೊಮೊಟೊ ಹಾಕ್ತೀನಲ್ಲ, ಡ್ರಿಪ್ ಮಾಡಿಬಿಡ್ತೀನಿ.
ಹ್ಮ್ ಹ್ಮ್ ಸರ್, ಇವಾಗ ಗೋಲ್ಡನ್ ಸಾಯಿಲ್ ಬಳಸಿ ನೀವು ಎಷ್ಟು ಬೆಳೆಗಳನ್ನ ಬೆಳೆದಿದ್ದೀರಾ ಇವಾಗ?
ಸಮಸ್ಯೆ. ಕಬ್ಬು, ಭತ್ತ, ಕೋಸು, ತೆಂಗಿನ ಸೊಸೆ.
ಹಾ, ಕೋಸು, ತೆಂಗು.
ಕಬ್ಬು ಹೇಳಿ ಸರ್, ಕಬ್ಬುಂದು ಹೆಂಗಿದೆ?
ಕಬ್ಬು ಚೆನ್ನಾಗೈತೆ, ಕಬ್ಬು ಭತ್ತ ಚೆನ್ನಾಗಿದೆ.
ಹಾಂ, ನೆಕ್ಸ್ಟು ಭತ್ತ ಬೆಳೆದ್ರಿ ಅಂದರೆ ಭತ್ತದ್ದೇನು ಸರ್, ನಾವು ವಿಡಿಯೋ ಮಾಡಿದ್ವಿ ನಿಮ್ಮದು,
ಸರ್, ಹೋದ ವರ್ಷ ಭತ್ತದ್ದು
ಹ್ಞೂ ಮಾಡಿದ್ರಿ, ಚೆನ್ನಾಗದ.
ಏನಾಯಿತು ರಿಸಲ್ಟ್ ಅದ್ರದ್ದು? ಎಷ್ಟು ಬಂದಿತ್ತು ಏನು
ಹೇಳಿದ್ನಲ್ಲ, ನಲವತ್ತ ಎಂಟು ಮೂಟೆ ಬಂದಿತ್ತು.
ಅಂದರೆ?
ಅಂದರೆ ಒಂದು ಅಲ್ಲ, ಇಪ್ಪತ್ತು ಕುಂಟೆಗೆ ನಾಲ್ ಒಂಬತ್ತು ಕಣ್ಗೆ ಬಂದ ಬಂದಿತ್ತು.
ಎಷ್ಟು ಎಕರೆ ಪ್ರದೇಶ?
ಒಂಬತ್ತು ಕಂಡ್ಗ ಅಂದರೆ?
ಒಂಬತ್ತು ಕಣ್ಗ ಅಂದರೆ ಒಂದು ಇಪ್ಪ ಇಪ್ಪತ್ತು ಕೊಳಗಕ್ಕೆ ಒಂದು ಕಣ್ಗ ಅಂತ ಹೇಳ್ತೀವಿ ನಾವು.
ಸರಿ.
ಹನ್ನೆರಡು ಕೊಳಗಕ್ಕೆ ಒಂದು ಕುಂಟಲ್ ಅಕ್ಕಿ,
ಹ್ಮ್
ಹಾಂ, ಅಲ್ಲಿ
ಅಲ್ಲಿಗೆ ಹದಿನೆಂಟು ಕುಂಟಲ್ ಭತ್ತ.
ಹ್ಞೂ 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 ಹ್ಞೂ
ಇಪ್ಪತ್ತು ಹದಿನೆಂಟು ಅಲ್ಲ, ಇಪ್ಪತ್ತೊಂದು ಕುಂಟಲ್ ಭತ್ತ ಆಯ್ತದೆ.
ಇಪ್ಪತ್ತೊಂದು ಕ್ವಿಂಟಲ್ ಭತ್ತ.
ಇಪ್ಪತ್ತೊಂದು ಕುಂಟಲ್ ಭತ್ತ ಆಯ್ತದೆ. ಆದರೆ ಆ ನಲವತ್ತೆಂಟು ಮೂಟೆಗೆ
ನಲ್ವತ್ತೆಂಟು ಮೂಟೆಗೆ
ಇಪ್ಪತ್ತು ಕುಂಟಲು, ಇಪ್ಪತ್ತು ಇಪ್ಪತ್ತಿಂದ ಇಪ್ಪತ್ತೊಂದು ಕುಂಟಲ್ ಭತ್ತ ಭತ್ತ ಹೌದು, ಬೆಳೆದಿದ್ದೀನಿ ನಾನು.
ಇಪ್ಪತ್ತೊಂದು ಕ್ವಿಂಟಲ್. ಕೆಲವು ಕಡೆ ಎಲ್ಲ ಇಪ್ಪತ್ತು ಇಪ್ಪತ್ತೈದು ಒಂದು ಎಕರೆಗೆ ಕ್ವಿಂಟಲ್ ಅಂತಾರೆ.
ಈಗ ಹೋದ್ಸಲ ಎಕರೆಗೆ ಹದಿನೆಂಟು ಇಪ್ಪತ್ತಾರು ಕುಂಟಲ್ ಬೆಳೆದ ಬಂದಿದೆ. ಒಂದು ಎಕ್ ಒಂದು ಎಕರೆಗೆ ಒಂದು ಎಕರೆಗೆ ಇಪ್ಪತ್ತಾರು ಕುಂಟಲ್ ಭತ್ತ ತೆಗ್ದಿದೆ
ಒಂದು ಎಕರೆಗೆ ಒಂದು ಎಕರೆಗೆ ಇಪ್ಪತ್ತಾರು ಕ್ವಿಂಟಲ್ ತೆಗ್ದಿದ್ದೀರಾ?
ಹ್ಮ್
ಹಾಂ, ಆದರೆ ಇಲ್ಲಿ ಗೋಲ್ಡನ್ ಸಾಯಿಲಲ್ಲಿ
ತೆಗ್ದಿದ್ದೆ. ಗೋಲ್ಡನ್ ಸಾಯಿಲು ಗೊಬ್ಬರ ಹಾಕಿದಾಗ ಏನಾಯ್ತದೆ, ಒಂದು ಕುಂಟ ಒಂದು ಕುಂಟೆಗೆ ಒಂದು ಕುಂಟಲ್ ಭತ್ತ ಬೆಳೀಲೇಬಹುದು ಮುಲಾಜಿಲ್ಲದೆ.
ಬೆಳಿಬೋದು, ಮುಲಾಜಿಲ್ಲದೆ ಬೆಳಿಬೋದು.
ಅವರು
ಅಂದರೆ ರಾಸಾಯನಿಕ ಬಳಸಿದ್ರೆ ಅರ್ಧ ಕ್ವಿಂಟಲ್ ತೆಗಿಬೋದು, ಗೋಲ್ಡನ್ ಸಾಯಿಲ್ ಬಳಸಿದ್ರೆ ಒಂದು ಕ್ವಿಂಟಲ್ ತೆಗಿಬೋದು ಒಂದು ಕುಂಟೆಗೆ.
ರಾಸಾಯನಿಕ ಹಾಂ ಅರ್ಧ ಕುಂಟಲ್ ತೆಗಿಬೋದು, ಒಂದು ಕುಂಟಲ್ ತೆಗಿ ತೆಗಿಬೋದು, ಖಂಡಿತ ತೆಗಿಬೋದು, ಮುಲಾಜಿಲ್ಲದೆ
ನೀವು ತೆಗ್ದಿದ್ದೀರ.
ನೀವು ತೆಗೆದ ಅನುಭವ ಇರೋಂಥ ರೈತರು, ಯಾಕೆಂದ್ರೆ
ತೆಗ್ದಿದ್ದೇನೆ.
ಹ್ಞೂ,
ನೀವು
ಯಾಕೆಂದರೆ ನಾನು ವಿಷನೇ ಹಾಕಿಲ್ಲ. ಹಂಗಿದ್ದಿದ್ರೆ ಈ ಕಳೆ ಕಳೆ ಬಳಿ ಕೊಡ್ತಿರಲ್ಲ ನಾನು.
ಹ್ಮ್
ಆದರೂ ಇಪ್ಪತ್ತು ಕುಂಟೆಗೆ ಇಪ್ಪತ್ತೊಂದು ಕ್ವಿಂಟಲ್ಲು ಒಳ್ಳೆ.
ಬೆಳಿಬೋದು. ಹ್ಞೂ
ಇಪ್ಪತ್ತು ಕುಂಟೆಗೆ ಇಪ್ಪತ್ತೊಂದು ಕ್ವಿಂಟಾಲ್ ಭತ್ತ ತೆಗ್ದಿರೋದು ನಿಮಗ್ ಖುಷಿ ಕೊಟ್ಟಿದ್ಯಾ?
ಇಪ್ ಚೆನ್ನಾಗಿದೆ. ಹೌದು, ಖುಷಿ ಖುಷಿ.
ಚೆನ್ನಾಗಿದ್ಯಾ? ಖರ್ಚು ಕಡಿಮೆ ಆಯ್ತಾ?
ಖರ್ಚು ಕಮ್ಮಿ ಇರ್ತದೆ, ಖರ್ಚು ಕಮ್ಮಿ.
ಹಾ, ಮತ್ತೆ ಸಾವಯವದಲ್ಲಿ ನಿಮ್ಮ ಮನೆಯಲ್ಲಿ ಬಳಸೋದಕ್ಕೆ ಅಂತ ನೀವು ಭತ್ತ ಬೆಳೆದಿರೋದು, ಇವತ್ತು ರುಚಿ ಹೇಗಿದೆ ಸರ್ ಅದು ಅನ್ನದ ರುಚಿ?
ಹೌದು, ಚೆನ್ನಾಗಿದೆ, ಚೆನ್ನಾಗೈತೆ.
ಯಾಕೆಂತಂದ್
ಆವಾಗಿನ ಭತ್ತಕ್ಕೂ ಈಗಿನ ಭತ್ತಕ್ಕೆ ನಾನು ಇದುವರೆಗೆ ಯಾವ ಭತ್ತನೂ ಕೊಂಡಿಲ್ಲ, ಅಕ್ಕಿನೂ ಕೊಂಡಿಲ್ಲ.
ಹಾ
ನಾನು ಬೆಳೆದ ಭತ್ತನೇ ಮಡಿಕೊಳ್ಳೋದು.
ಹಾ
ನಾನು ಭತ್ತ ಬೆಳೆದು ಮಡಿಕೊಂಡ್ರು ಈಗ ಇದನ್ನು ಕೆಮಿಕಲ್ಸ್ ಭತ್ತ ಯೂಸ್ ಮಾಡಿ ಔಷಧಿ ಅಂತೂ ಮಾಡಿ ಮಾಡಿದಿಲ್ಲ.
ಹಾ
ಗೊಬ್ಬರ ಹಾಕಿ, ಕೊಟ್ಟಿಗೆ ಗೊಬ್ಬರ ಹಾಕಿ ಭತ್ತ ತಗೊಂಡಿರೋದು. ರಾಸಾಯನಿಕ ಗೊಬ್ಬರ ಬಳ್ಸೋಕೆ ಹೋಗೋದಿಲ್ಲ.
ಬಳಸೋದಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ರುಚಿ ಇವಾಗ ಚೆನ್ನಾಗಿದೆಯಾ ಸಾವಯವದಲ್ಲಿ ಬೆಳೆದಿರೋದು?
ರುಚಿ ಚೆನ್ನಾಗೈತೆ, ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತೆ, ಊಟ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಇವಾಗ ಸಾವಯವದಲ್ಲಿ ಬೆಳೆ ಮಾಡಬೇಕು ಅಂತ ಯಾಕಂದ್ ನಿಮ್ ಗದ್ದೆಗೆ ನೀವು ರಾಸಾಯನಿಕ ಬಳಸೋದೇ ಇಲ್ಲ ಅಂತಿದ್ದೀರಾ.
ಹ್ಞೂ ಹ್ಞೂ
ರಾಸಾಯನಿಕ ಯಾಕೆ ಬಳಸಬಾರ್ದು ಅಂತ ನೀವು ಅನ್ಕೊಂತಾ ಇದ್ದೀರಾ?
ರಾಸಾಯನಿಕ ಬಳಸಿದ್ರೆ ರೋಗ ರುಜಿನಗಳು ಜಾಸ್ತಿ ಆಯ್ತದೆ. ಕೈ ಔಷಧಿ ಹೊಡಿತೀವಿ, ಔಷಧಿ ತಗೊಬಂದು ಹೊಡೆದಾಗ ಅದು ಕ್ರಿಮಿ ಒಂದು ಬೆಳೆ ಹಾಕಿದಾಗ ಟೊಮೊಟೊ ಆಗ್ಬೋದು, ಬೆಳೆ ಕೋಸು ಆಗ್ಬೋದು, ಭತ್ತ ಆಗ್ಬೋದು.
ಹ್ಮ್
ಆ ಭತ್ತಕ್ಕೆ ಎಷ್ಟು ಔಷಧಿ ಹೊಡಿತೀವಿ ಅದು ರೋಗ ರುಜಿನಗಳು ಜಾಸ್ತಿ ಆಗ್ತದೆ.
ಹ್ಮ್
ಕೆಂಪು ರೋಗ ಬರ್ಬೋದು, ಪುನಃ ಬೂದಿ ಬೂದಿ ರೋಗ ಬರ್ಬೋದು.
ಹ್ಮ್
ಆ ಭತ್ತಗಳು ಜಾಸ್ತಿ ಬರ್ತಾ ಇರ್ತದೆ.
ಹ್ಮ್ ಹ್ಮ್
ನಾವು ಅವಾಗ ಏನು ಮಾಡ್ತೀವಿ, ನೀರು ಕಂಟ್ರೋಲ್ ಮಾಡ್ಕೊಂಡು ನಮ್ಮ ಇದನ್ನು ಕೊಟ್ಟಿಗೆ ಗೊಬ್ಬರನ ಯೂಸ್ ಮಾಡ್ಕೊಂಡ್ರೆ, ಇಲ್ಲ ಹಸುವಿನ ಗಂಜಲನ ಯೂಸ್ ಮಾಡ್ಕೊಂಡು ಔಷಧಿ ಸ್ಪ್ರೇ ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಏನೂ ಆಗುವುದಿಲ್ಲ.
ಹ್ಮ್ ಹ್ಮ್ ಏನೂ ಆಗೋದಿಲ್ಲ.
ಹ್ಞೂ
ಅಂದ್ರೆ ಸಾವಯವದಲ್ಲಿ ಮಾಡೋದೇ ಉತ್ತಮ ಅಂತ ಹೇಳ್ತೀರಾ ಸರಿ.
ಹೌದು, ಸಾಯಲಲ್ಲಿ ಚೆನ್ನಾಗಿ ಮಾ ಚೆನ್ನಾಗಿ ಬರ್ತದೆ, ಬರುತ್ತೆ.
ಮಾಡ್ಬೋದಾ? ಚೆನ್ನಾಗ್ ಬರುತ್ತೆ.